ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗೃಹ ಸಚಿವರು ಬೆಳಗ್ಗೆನೆ ಬಂದು ವಿಧಾನಸಭಾ ಅಧಿವೇಶನ ನಡೀತಾ ಇದೆ.
ಅಶೋಕ್ ಅವರೇ, ನಾನೇನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಬೇರೆ ಸಂದರ್ಭದಲ್ಲಾಗಿದ್ರೆ ನಾವು ಕೇಳ್ತಾ ಇರಲಿಲ್ಲ. ವಿಧಾನಸಭಾ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಮತ್ತೆ ನಮ್ಮ ವಿಧಾನಸಭಾ ಸದಸ್ಯರುಗಳು, ನಮ್ಮ MLAಗಳು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ನನಗನ್ಸ್ತದು, ತಾವು ಹೊಸ ಪೀಠ ಮಾಡಿಸಿದ್ದೀರ, ಬಹಳ ಕಳೆ ಇರುವಂಥ ಪೀಠ ಮಾಡಿಸಿದ್ದೀರ. ಅದಕ್ಕೋಸ್ಕರ ಆ ಕಳೆ ಇರೋ ಪೀಠದಲ್ಲಿ
ನೋಡ್ತಾ ಇದ್ದೀನಿ ಹಿಂದೆಗಡೆ ನಿಂದು ತೋರ್ಸ್ತಾ ಇದ್ದಾರೆ. ನೀನ್ ಹಾಕಿರೋ ಶರ್ಟೇ ಬೇರೆ, ಆ ಕಲರ್ ತೋರಿಸ್ತಾ ಇರೋದೇ ಬೇರೆ. ತೋರಿಸಿ ಅವ್ರಿಗೆ ಟಿವಿ ನೀನ್ ನೋಡಲ್ಲ ಹಿಂದೆಗಡೆ.
ಏನ್ ಕಲರ್?
ನಿನ್ನ ನೋಡ್ಕೊತ ಅವ್ರು ಈಗ ನೀನ್ ತೋರ್ಸ್ತಾರ ಒಂದ್ ನಿಮಿಷ. ನಿನ್ ಬಟ್ಟೆ ಕಲರ್ನ ಚೇಂಜ್ ಅದಲ್ಲ, ನಿನ್ ಕಲರ್ ಇವ್ರ ಬಟ್ಟೆ ಕಲರ್ ನೋಡಿ, ನಿನ್ ಕಲರ್ನು ಚೇಂಜ್ ಮಾಡಿಲ್ಲ ಅವ್ರು, ಅದೊಂದೇ ಕಲರ್ ಚೇಂಜ್ ಮಾಡಿಲ್ಲ ಅವರು.
ನನ್ನ ಕಲರು ಅವ್ರು ಬಿರಿ ನಿನ್ನೆ ತೋರಿಸ್ತಾವ್ರು ನೋಡಪ್ಪ, ನಮ್ಮನ್ ತೋರ್ಸಲ್ಲ.
ಏ ಅಲ್ಲ ಅಲ್ಲ, ನೀನ್ ತೋರ್ಸ ಈಗ ನೋಡಿ
ಸ್ಪೀಕರ್ ಆರ್ಡರ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲ ಶಿವಕುಮಾರ್ ಸರ್, ನೀವು ಹೇಳ್ದಂಗ ನಮ್ಮ ಸ್ಪೀಕರ್ ಸಾಹೇಬ್ರು ಯಾರ್ಯಾರ ಕಲರ್ ಯಾವಾಗ ಚೇಂಜ್ ಮಾಡ್ತಾರೋ ಗುರ್ತಾ ಆಗೋದಲ್ಲ.
ಈಗ ನೋಡಿ
ಏನಾಯ್ತು?
ಈಗ ಬೆಳಗ್ಗೆಯಿಂದ ಅಧಿವೇಶನ ನಡೆಸ್ತಾ ಇದಾರಲ್ಲ, ಯಾಕೆ ನಡೆಸ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ನೋಡಲ್ಲಿ ಇವ್ರ ಬಟ್ಟೆನಲ್ಲ ನೋಡು ನೋಡಿ.
ನಾನು
ಕಲರ್ ಎಫೆಕ್ಟ್ ಅದು.
ಒಬ್ಬ ನಮ್ಮ ಸದಸ್ಯರುಗಳು, ಗೌರವಾನ್ವಿತ ಸದಸ್ಯರುಗಳು, ಮಾಜಿ ಮಂತ್ರಿಗಳಾಗಿದ್ದಂಥವ್ರು, ಕೇಂದ್ರ ಸಚಿವರಾಗಿದ್ದಂಥವ್ರು, ಇವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ನಾನು ಹೇಳೋದು ತಮ್ಮದು ಕೂಡ ಕರ್ತವ್ಯ ಇದೆ, ಬರೀ ಗೃಹ ಸಚಿವರದಲ್ಲ. ಗೃಹ ಸಚಿವರು ಸಚಿವರಷ್ಟೇ ಅವರು. ಅವ್ರು ಇಷ್ಟ ಇದ್ದಾಗವರು ಆ ಖಾತೆ, ಇಷ್ಟ ಇಲ್ದಿರಾಗವರು ನನಗೆ ಗೊತ್ತಿಲ್ಲ. ಅದು ಕೊಟ್ಟಾಗ ಹೇಳಿದ್ರಂತೆ ನನಗೆ ಈ ಖಾತೆನೇ ಬೇಡ ಅಂತ ಮನೆಗೆ ಓಡೋಗಿದ್ರು ಅಂತ ನನಗೆ ಸುದ್ದಿ. ಅವ್ರ ಜೊತೆಗಿದ್ದವ್ರು ಹೇಳಿದ್ರು ನನಗೆ ಈ ಖಾತೆ ಬೇಡ ಅಂತೇಳಿ.
ಒಬ್ಬ ಮನೆಗೆ ಓಡ್ಬೇಕು. Third time Ashok, third time
ಮೂರನೇ ಬಾರಿ.
ನನಗ್ ಗೊತ್ತಿರೋದು ಹೇಳ್ತೀನಿ,
ಆಗಿರೋದು. ಮೂರನೇ ಬಾರಿ ಗೃಹ ಇಷ್ಟ ಬಂದೇ ಆಗಿದ್ದೀನಿ.
ಅವ್ರಿಗೆ ಗೊತ್ತಿಲ್ಲದೆ ಇರೋದು ನನ್ಗೆ ಗೊತ್ತಿದೆ. ಅದಕ್ಕೆ ನಾನು ಹೇಳೋದು ತಮ್ಮ ಜವಾಬ್ದಾರಿ ತಾವು ಗೃಹ ಸಚಿವರಿಗೆ ಸ್ಟೇಟ್ಮೆಂಟ್ ಕೊಡಿಸ್ಬೇಕಾಯ್ತು, ಅದನ್ನ ಕೊಡ್ಲಿಲ್ಲ. ಮೊನ್ನೆ ನಾವು ಅನುಭವ ಮಂಟಪದ ಒಂದು ತೈಲ ಚಿತ್ರವನ್ನು ಅನಾವರಣ ಮಾಡಿದ್ರಿ. ಈಗ ರಿಯಲ್ ಆಗಿ ನಮ್ಮ ಸರ್ಕಾರದವರು ಈ ರೈತರಿಗೆ, ಪಂಚಮಶಾಲಿಗಳೆಲ್ಲ ರೈತರು, ಅದರಲ್ಲಿ ಇವರು ಕೂಡ ಇದ್ರು, ಏನೋ ಮರಾಠ ಸಮುದಾಯದವರು ಕೂಡ.
ಅವ್ರಿಗೆ ನಿಜವಾದಂತ ಅನುಭವ, ಲಾಠಿ ಅನುಭವ ಹೆಂಗೆ ಅನ್ನೋದನ್ನ ತಾವು ತೋರಿಸಿದ್ದೀರ. ಸರ್ಕಾರ ಹೇಳ್ತು ನಾವು ಅನುಭವ ಮಂಟಪ ಅಂತ. ನಿಜವಾದಂತ ಯಾರು ಭಕ್ತರಿದ್ದಾರೆ, ಅನುಯಾಯಿಗಳಿದ್ದಾರೆ, ಬಸವಣ್ಣವರ ಅನುಯಾಯಿಗಳಿಗೂ, ಅವ್ರಿಗೆ 10,000 ಜನ ಬಂದಿದ್ರಲ್ಲ, ಅವ್ರಿಗೆ ಅನುಭವ ತೋರಿಸಿದ್ದೀರ ತಾವು. ತಾವು ಅಲ್ಲೇ ಹೇಳಿದ್ರು ಮುಖ್ಯಮಂತ್ರಿಗಳು, ದಯೆಯೇ ಧರ್ಮದ ಮೂಲ ಅಂತ. ಭಾಷಣ ಮಾಡ್ಬೇಕಾದ್ರೆ ದಯೆಯೇ ಧರ್ಮ. ಇಲ್ಲಿ ದಯೆ ಇಲ್ದಂಗೆ ಹೊಡೆದಾಕಿದ್ದೀರ ನೀವು.
ರೈತರನ್ನೇ ಗುಂಡಿಟ್ಕೊಂಡ್ರಲ್ಲ,
ದಯನೇ ಇಲ್ಲ, ದಯೆ ಇಲ್ದಿರ
ರೈತರ ಮೇಲೆ
ರೈತರನ್ನ
ಹೊಡೆದಾಕಿದ್ದೀರ ನೀವು ಅವ್ರಿಗೆ.
3 ಜನ ರೈತರ ಮೇಲೆ ಗೋಲಿಬಾರ್ ಮಾಡಿದ್ರಲ್ಲ, ಅದು ಸೈಲೆಂಟ್.
ಗುಂಡಿಟ್ಕೊಂಡ್ರಲ್ಲ ನೀವು ತಾವು. ಹೊಂಟಾಗಿತ್ತು.
ಮತ್ತೆ ಗೃಹ ಸಚಿವರು ಒಂದು ವೀರಾವೇಶದ ಒಂದು ಮಾತನ್ನು ಹೇಳಿ ಕೊನೆಗೆ ಕೂತಿದ್ದು ಎದ್ದು ಹೇಳಿದ್ರು ವೀರಾವೇಶದಿಂದ, ಏನ್ರಿ 10,000 ಜನ ಬಂದ್ರೆ ನಾವು ಬಿಟ್ಟು ಬಿಡ್ಬೇಕಾ ನಾವು ಅಂತೇಳಿ, ಮುತ್ತು ಕೊಡ್ಬೇಕಾ ಅಂತೇಳಿ. ಗೃಹ ಸಚಿವರೇ, ಆ ಜನಾಂಗದವರು ರೈತರವರು, ಮುತ್ತು ಕೊಡೋ ಜನನೇ ಅವರು, ಅನ್ನ ಕೊಡೋ ಜನ ಅವರು. ಅವ್ರ ಮೇಲೆ ಲಾಠಿ ಎತ್ತಬಾರ್ದು ನೀವು. ದೇಶಕ್ಕೆ ತುತ್ತು ಕೊಡೋರವರು, ದೇಶಕ್ಕೆ ತುತ್ತು ಕೊಡೋರವರು.
ರೈತರ ಮೇಲೆ ಗೋಲಿಬಾರ್ ಮಾಡಿದ್ರೆ ನಡೀತೈತಿ, ಇಲ್ಲಿ ಲಾಠಿ ಚಾರ್ಜ್ ಮಾಡಿದ್ರೆ ನಡೆಯೋದಿಲ್ಲ.
ಅದನ್ನ ಹೇಳ್ಬಾರ್ದು ಅವರು, ಗೃಹ ಸಚಿವರು ಹೇಳ್ಬಾರ್ದು.